Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಗೋಣಿಕೊಪ್ಪ ನಗರದ ಕಾವೇರಿ ಕಾಲೇಜ್ ಹಿಂಭಾಗದಲ್ಲಿ ಒಂದು ಸುಂದರವಾದಂಥ ಕೆಸರುಗದ್ದೆ ಮೈದಾನದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ತಮ್ಮ ಬಿಡುವಿಲ್ಲದ ಸಮಯದ ನಡುವೆಯೂ ಕೂಡ ಈ ಒಂದು ಕೆಲಸನ ಮಾಡ್ತಾಯಿದ್ದಾರೆ ಪೊಲೀಸರು. ಇವತ್ತು ವಿರಾಜಪೇಟೆ ವಿಭಾಗದ ಪೊಲೀಸರಿಗೆ ವಿಶೇಷವಾದಂಥ ರೀತಿಯಲ್ಲಿ ಇಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಕೆಸರುಗದ್ದೆಯಲ್ಲಿ ಇವತ್ತು ರೋಮಾಂಚಕಾರಿ ಆ ಒಂದು ಪಂದ್ಯಾಟ, ಹಲವು ಪಂದ್ಯಾಟಗಳು ಕೂಡ ನಡೀತಾ ಇದೆ. ಎಲ್ಲ ಭಾಗದ ಪೊಲೀಸರು, ಅಧಿಕಾರಿಗಳು, ಸಿಬ್ಬಂದಿಗಳು ಈ ಭಾಗಕ್ಕೆ ಬಂದಿದ್ದಾರೆ. ಈಗಾಗಲೇ ಈ ಒಂದು ಮೈದಾನದಲ್ಲಿ ಪೂರ್ಣ ರೀತಿಯ ತಯಾರಿ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಈ ಒಂದು ಮೈದಾನಕ್ಕೆ ಇಳಿತಾ ಇದ್ದಾರೆ. ಬನ್ನಿ, ಸಮಗ್ರವಾದಂಥ ಈ ಒಂದು ಚಿತ್ರಣವನ್ನು ನಿಮಗೆ ನಾನು ತೋರಿಸ್ತಾ ಹೋಗ್ತೇನೆ.
Uh, respected officers on the dais and all the police fa- family. It's a great honor to come and be part of your uh, field sports day. As uh, I know policing is a very tough and demanding job. It's a very stressful job. So I'm thankful for the, the, for the senior officers to organize such a wonderful event for all the police and the family members. Hope all of you have a good, good time. Enjoy yourselves. Thank you.
ಈ ಒಂದು ಸುಂದರ ಕೆಸರು ಗದ್ದೆಯಲ್ಲಿ ಒಂದು ದಿನ ಮಣ್ಣಿನ ಘಮಲಿನಲ್ಲಿ ಆರಕ್ಷಕರು ಈ ಒಂದು ಸುಂದರ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಸನ್ಮಾನ್ಯ ಶ್ರೀ ಕಾರ್ಯಕ್ರಮದ ಆಯೋಜನೆ ಮಾಡಿರುವಂತಹ ನನ್ನ ನಿಮ್ಮೆಲ್ಲರ ನೆಚ್ಚಿನ ವಿರಾಜಪೇಟೆ ಉಪವಿಭಾಗದ ಸನ್ಮಾನ್ಯ ಮಹೇಶ್ ಕುಮಾರ್.
ಬಹುಶಃ ಈಗಾಗಲೇ ಅನೂಪ್ ಮಾದಪ್ಪ ಅವರು ಹೇಳಿದ ಹಾಗೆ ಕೊಡಗು ಜಿಲ್ಲೆಯಲ್ಲಿ ಬಹುಶಃ ಪ್ರ ಪ್ರಥಮವಾಗಿ ಆರಕ್ಷಕರಿಗೆ ಈ ರೀತಿಯ ಒಂದು ಕೆಸರು ಗದ್ದೆಯ ಒಂದು ಆಟವನ್ನ ಆಡಿಸಿರುವಂತದ್ದು ಇದೇ ಪ್ರಪ್ರಥಮ. ನಾನು ಮಹೇಶ್ ಅವರನ್ನ ಕೆಲವು ವರ್ಷಗಳಿಂದ ಬಲ್ಲೆ. ಅವರು ಹೋದ ಕಡೆಗಳಲ್ಲೆಲ್ಲ ಎಲ್ಲೆಲ್ಲಿ ಅವರು ಕರ್ತವ್ಯ ನಿರ್ವಹಣೆ ಮಾಡ್ತಾರೆ ಅಲ್ಲೆಲ್ಲ ಯಾವುದಾದ್ರೂ ಒಂದು ವಿನೂತನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುವಂಥದ್ದು ಅವರ ಒಂದು ಗುಣ. ಒಟ್ಟಿನಲ್ಲಿ ಜನಸಾಮಾನ್ಯರ ರಕ್ಷಣೆ ಯೋಗಕ್ಷೇಮದ ಜೊತೆಗೆ ಎಲ್ಲರ ರಕ್ಷಣೆಯನ್ನ ರಕ್ಷಣೆಯ ಹೊಣೆಯನ್ನ ಹೊತ್ತಂತಹ ಪೊಲೀಸ್ ಇಲಾಖೆಯ ನಮ್ಮ ಸಿಬ್ಬಂದಿಗಳು ಸದಾ ಚಟುವಟಿಕೆಯಿಂದ ಇರಬೇಕು, ಸದಾ ಸಂತೋಷ ಚಿತ್ತರಾಗಿರ್ಬೇಕು, ಯಾವಾಗಲೂ ಫಿಟ್ ಆಗಿರ್ಬೇಕು ಅನ್ನುವಂತಹ ಒಂದು ಆಸೆಯನ್ನ ಇಟ್ಕೊಂಡು ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿರುವಂತಹ ಮಹೇಶ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ, ಎಲ್ಲ ಶಿವ ಹೆಸರಿನವರು ಒಟ್ಟಿಗೆ ಸೇರಿದ್ದೀರಾ. ಒಂದು ಕಡೆ ಮಾದಪ್ಪ ಅನೂಪ್ ಇದ್ದಾರೆ, ಒಂದು ಕಡೆ ಶಿವರಾಜ್ ಇದ್ದಾರೆ, ಶಿವ ರುದ್ರ ಇದ್ದಾರೆ, ಮಹೇಶ್ ಇದ್ದಾರೆ. ಅವರ ನೇತೃತ್ವದಲ್ಲಿ ಈ ಎಲ್ಲ ನಮ್ಮ ಅಧಿಕಾರಿ, ಸಿಬ್ಬಂದಿ, ಸಹೋದ್ಯೋಗಿಗಳು ಬಹಳ ಸಂತೋಷದಿಂದ ಈ ದಿನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಬಂದಿದ್ದೀರಾ. ಎಲ್ಲ ಪಿ ಎಸ್ ಐ ಅವರಿಗೆ, ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೆ, ಎಲ್ಲ ನಮ್ಮ ಸಹೋದ್ಯೋಗಿಗಳ ಕುಟುಂಬ ಮಿತ್ರರಿಗೆ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಕ್ರೀಡಾಭಿಮಾನಿಗಳಿಗೆ, ಪುಟಾಣಿ ಮಕ್ಕಳಿಗೆ ಹಾಗೂ ಮಾಧ್ಯಮದ ಮಿತ್ರರಿಗೆ ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತೇನೆ. ನಾವು ಮಾತನಾಡ್ತಾ ಕೂತ್ಕೊಳ್ಳುವಂತದ್ದಲ್ಲ, ಬಟ್ ಆದ್ರೂ ಕೂಡ ಪೊಲೀಸ್ ಸಿಬ್ಬಂದಿಗಳು ಎಲ್ಲರ ಮಾನಸಿಕ ಸ್ಥಿತಿ ಉತ್ತಮವಾಗಿರ್ಬೇಕು. ನಮ್ಮ ಆರೋಗ್ಯ ನಾವು ಕಾಪಾಡಿಕೊಳ್ಳುವಂಥದ್ದು, ಅದು ಶಾರೀರಿಕ ಆರೋಗ್ಯ ಇರ್ಬೋದು, ಮಾನಸಿಕ ಆರೋಗ್ಯ ಇರ್ಬೋದು. ಪ್ರತಿನಿತ್ಯ ಪೊಲೀಸರು ಒತ್ತಡದಲ್ಲಿ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇರುವಂತದ್ದು. ಈ ಎಲ್ಲ ಒತ್ತಡಗಳನ್ನ ಕನಿಷ್ಠ ಒಂದು ದಿನನಾದ್ರೂ ನಾವೆಲ್ಲ ಜೊತೆ ಸೇರಿ ನಿವಾರಣೆ ಮಾಡುವ ಅಂತನ್ನುವಂತಹ ಒಂದು ಆಲೋಚನೆಯನ್ನ ಮಹೇಶ್ ಕುಮಾರ್ ಅವರ ಹಾಕಿ ನಮ್ಮೆಲ್ಲರ ನೆಚ್ಚಿನ ಸನ್ಮಾನ್ಯ ಎಸ್ ಪಿ ಸಾಹೇಬರು ರಾಮರಾಜನ್ ಸಾಹೇಬರಿಗೆ ಹೇಳಿದಾಗ ಬಹಳ ಸಂತೋಷದಿಂದ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಕಾರಣಾಂತರಗಳಿಂದ ಅವರಿಗೆ ಬರ್ಲಿ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ.
ನನ್ನ ಒಂದು ಅದೃಷ್ಟ ನನ್ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಜೊತೆ ಈ ಒಂದು ದಿನ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ನಾನು ಎಲ್ರಿಗೂ ಕೂಡ ವಂದನೆಗಳನ್ನ ಸಲ್ಲಿಸ್ತಾ, ಸೊ ನಮ್ಮೆಲ್ಲ ಸಿಬ್ಬಂದಿ, ಸಹೋದ್ಯೋಗಿ ಮಿತ್ರರು, ನಿಮ್ಮ ಕುಟುಂಬದವರು, ಮಕ್ಕಳು ಈ ದಿನ ಸಂತೋಷದಿಂದ ನಿಮ್ಮ ಮನಕ್ಲೇಶಗಳೆಲ್ಲವನ್ನ ಬಿಟ್ಟು ಮಕ್ಕಳ ರೀತಿಯಲ್ಲಿ ಈ ದಿನ ನೀವು ಕಳಿಬೇಕು ಅಂತ ಕೇಳ್ಕೊಳ್ತಾ, ಸೊ ಇಲ್ಲಿ ನೆರೆಯ ಎಲ್ಲ ಯಾರು ನಮ್ಮ ಈ ಪೊಲೀಸ್ ಈ ಒಂದು ಕ್ರೀಡಾಕೂಟ ಅಂತ ಅನ್ನುವಂಥದ್ದು ಈ ಒಂದು ಕಾರ್ಯಕ್ರಮದ ಆಯೋಜನೆಗೆ ಸಹಕರಿಸಿರುವಂತಹ ಈ ಒಂದು ಜಾಗವನ್ನ ನಮಗೆ ಒಂದು ದಿನದ ಮಟ್ಟಿಗೆ ಅವಕಾಶ ಉಪಯೋಗಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ಬಹಳ ಸಂತೋಷದಿಂದ ನೀವೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತ ಹೇಳ್ತಾ ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ವೀಕ್ಷಕರೇ, ನಮ್ಮ ಜೊತೆಗೆ ಮಾನಸ ತಿಮ್ಮಯ್ಯನವರು ಕಾಪ್ಸ್ ಸಂಸ್ಥೆಯ ಪ್ರಮುಖರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಇವತ್ತೊಂದು ಕೆಸರುಗದ್ದೆ ಕ್ರೀಡಾಕೂಟ ಏನಿದೆ ಅದಕ್ಕೆ ಅವರು ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ. ಮೇಡಮ್, ಎಷ್ಟು ಖುಷಿಯಲ್ಲಿ ತಾವು ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದೀರಿ?
ಸೊ ನನ್ ಖುಷಿಗೆ ಏನು ಏನೋ ವರ್ಡ್ಸ್ ಬರ್ತಾ ಇಲ್ಲ, ಆಸ್ ಯೂಶುವಲ್. ಸೊ ನಮ್ಮ ಆರಕ್ಷಕರನ್ನ ನಾವು ಈ ತರ ನೋಡೋದು ಸ್ವಲ್ಪ ಅಪರೂಪನೇ. ಸೊ ಇಂಥ ಒಂದು ಪ್ರೋಗ್ರಾಮ್ ನ ಏನೋ ಆಯೋಜಿಸಿದವ್ರಿಗೆ ಆ, ತುಂಬಾ ಹೃದಯದ ಧನ್ಯವಾದಗಳು. ಅಂಡ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ I am very very grateful to the D Y S P and the additional S P of Kodagu. Thank you so much.
Madam, ಈ ರೀತಿ ಸದಾ ಒತ್ತಡದಲ್ಲಿ ಅವರು ಇರ್ತಾರೆ, ಯಾವುದೇ ಫ್ರೀ ಟೈಮ್ಸ್ ಇರಲ್ಲ.
ಈಗಾಗಲೇ ಗೋಣಿಕೊಪ್ಪ ಪೊಲೀಸ್ ಠಾಣೆ ಹಾಗೂ ವಿರಾಜಪೇಟೆ ನಗರ ಪೊಲೀಸ್ ಠಾಣಾ ತಂಡದವರು ಕಣಕ್ಕಿಳಿದಿದ್ದಾರೆ.
ಇವತ್ತೊಂದಿನ ಸಮಯ ಕಳಿಸ್ ಕಳೀತಾ ಇದ್ದಾರೆ ಎಲ್ಲ.
ಅವರಿಗೆ ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅವ್ರನ್ನ ಹುರಿದುಂಬಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಅದು ವಿಶೇಷವಾಗಿ ಗದ್ದೆಯಲ್ಲಿ ಪ್ರಥಮ ಬಾರಿಗೆ ಇಂಥ ಒಂದು ಕಾನ್ಸೆಪ್ಟ್ ಅನ್ನ ಕೆಲವರು ಮಾಡಿದ್ದಾರೆ. ಅದೇ ಅದ್ರ ಬಗ್ಗೆ ಏನು?
ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಹುರಿದುಂಬಿಸಬೇಕು.
ಅದೇ, ಇದು ತುಂಬಾ ಯುನೀಕ್ ಆದ ಒಂದು ಇವೆಂಟ್. ಯಾಕೊತ್ತಾ, ಇವಾಗ ನಾರ್ಮಲ್ ಆಗಿ ನಮ್ಮ ಸ್ಕೂಲಲ್ಲಾಗ್ಲಿ ಇಲ್ಲ ನಮ್ಮ ಊರಲ್ಲಾಗ್ಲಿ ಇದೆಲ್ಲ ನಾವು ಕಾಣುವಂತ ಒಂದು ವಿಷಯನೇ.
ಎರಡೂ ತಂಡಗಳಿಗೆ ಶುಭಾಶಯವನ್ನ ಕೋರ್ತಾ ಇದ್ದೀವಿ.
ಬಟ್ ಪೊಲೀಸ್ ಅವರು ಅವ್ರು ನಮ್ಗೆ ಯಾವಾಗ್ಲೂ ರಕ್ಷಣೆ ಕೊಡಕ್ಕೆ, ಸೆಕ್ಯೂರಿಟಿಗೆ ಹಂಗೆ ಬಂದಿರ್ತಾ ಇದ್ರು. ಬಟ್ ಇವಾಗ ಅವ್ರನ್ನೇ ಈ ತರ ನಾವು ನೋಡುವಾಗ it is really needed. ಅವ್ರಿಗೂ ಆಸೆ ಇರುತ್ತಲ್ಲ, ಅವರು ಮನುಷ್ಯರಲ್ವಾ? ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮಗೋಸ್ಕರ ದುಡಿತಾರೆ ಅವರು. ಅವ್ರನ್ನ ಈ ತರ ಒಂದು ಅವ್ರಿಗೋಸ್ಕರ ಒಂದು ಇವೆಂಟ್ ಮಾಡಿರೋದು ನಮ್ಗೆ ತುಂಬಾ ಖುಷಿ ತಂದಿದೆ. ಒಂದಲ್ಲ, ವರ್ಷದಲ್ಲಿ ಎರಡು ಮೂರು ಇವೆಂಟ್ಸ್ ಈ ತರ ನಡಿಬೇಕು. ಡಿ ವೈ ಎಸ್ ಪಿ ಸರ್ನ ಕೇಳ್ಕೊಳ್ತೀನಿ. ಸೊ ಈ ತರ ಬೇರೆ ಬೇರೆ ತರ ಪ್ರೋಗ್ರಾಮ್ಸ್ ಆಗ್ಬೇಕು ಅವ್ರಿಗೂನು.
ಸದಾ ಒತ್ತಡದಲ್ಲಿ ಇರತಕ್ಕಂತ ಪೊಲೀಸರಿಗೆ ಅವ್ರಿಗೂ ಒಂದು ಆಟ ಆಡ್ಬೇಕು, ಸಾರ್ವಜನಿಕರ ಜೊತೆ ಬೆರಿಬೇಕು, ತಮ್ಮಲ್ಲಿರೋ ಪ್ರತಿಭೆಗಳನ್ನ ಕೂಡ ಅನಾವರಣ ಮಾಡಬೇಕಂತ ಹೇಳಿ ಒಂದು ವೇದಿಕೆ ನಿರ್ಮಾಣ ಆಗಿದೆ. ಅಂತ ವೇದಿಕೆಯನ್ನ ಪೊಲೀಸ್ ಇಲಾಖೆಯವರು ಮಾಡಿದ್ದಾರೆ. ನಮ್ ಜೊತೆಗೆ ಅಡಿಷನಲ್ ಎಸ್ ಪಿ ಇದ್ದಾರೆ. ಆ ಮುಂಜಾನೆನೆ ಒಂದು ಉತ್ಸುಕತೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಒಂದಷ್ಟು ವಿಚಾರ ವಿನಿಮಯ ಮಾಡ ಸರ್, ಈ ತರ ಒಂದು ಆಲೋಚನೆ ಯಾವ ರೀತಿ ತಮ್ಗೆ ಮೂಡ್ ಬರ್ತದೆ ಸರ್ ಇಲಾಖೆಯಲ್ಲಿ?
ಇಲ್ಲ, ಇಲಾಖೆ ಅಂತಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ನಮ್ಮ ಮಹೇಶ್ ಅವರು, ಸೊ ಅವರು ಸ್ವಲ್ಪ ವಿನೂತನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರಲ್ಲಿ ಸದಾ ಪ್ರವೀಣರು. ಸೊ ಒಟ್ನಲ್ಲಿ ನಾವು ಪೊಲೀಸರು ಜನರ ಸೇವೆ ಮಾಡುವಂತವ್ರು. ಸೊ ಯಾವಾಗ್ಲೂ ನಮ್ಮ ಮನಸ್ಸು ಇರ್ಬೋದು, ನಮ್ಮ ದೇಹ ಇರ್ಬೋದು, ಸದಾ ಫಿಟ್ ಆಗಿರ್ಬೇಕು. ಸೊ ಆ ನಿಟ್ಟಿನಲ್ಲಿ ಈ ಒಂದಿನ ಸೊ ಮನಸ್ಸಲ್ಲಿರುವಂತ ಎಲ್ಲ ಕ್ಲೇಶಗಳನ್ನ ಹೊರಗೆ ಹಾಕಿ ಸೊ ಫಿಟ್ನೆಸ್ ಬರಬೇಕು, ಮಾನಸಿಕವಾಗಿ ಎಲ್ಲ ಸದೃಢ ಆಗ್ಬೇಕು ಅಂತನ್ನುವಂತ ಒಂದು ನಿಟ್ಟಿನಲ್ಲಿ ಅವರು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರೆ.
ಆಟ ಆಡುವ ಅಂತ ಹೇಳಿ ಮಾಡಿದ್ರು ಸರ್. ಇದರಲ್ಲಿ ರಿಲೇಶನ್ಶಿಪ್ ಕೂಡ ಡೆವಲಪ್ಮೆಂಟ್ ಆಗುತ್ತಾ
ಖಂಡಿತವಾಗಿ, ಯಾಕೆಂತಂದ್ರೆ ಒಂದು ಹತ್ತು ಜನ ಎಲ್ಲೋ ಒಂದ್ ಕಡೆ ಇದ್ದಾರೆ ಅಂತಂದಾಗ ಅವರ ನಡುವೆ ಆಗಿಂದಾಗೆ ಏನಾದ್ರೂ ಯಾವ್ದೋ ಒಂದು ಸಣ್ಣ ಪುಟ್ಟ ವಿಚಾರಗಳಿಗೆ ಗಲಾಟೆಗಳಾಗುವಂತದ್ದು, ಮನಸ್ತಾಪಗಳಾಗುವಂತದ್ದು ಇರುತ್ತೆ. ಸೊ ಈ ರೀತಿಯಾಗಿ ನಾವೆಲ್ಲ ಸಹೋದ್ಯೋಗಿಗಳು ಜೊತೆ ಸೇರ್ತಾರೆ ಅಂತ ಅಂದಾಗ ಸೊ ಖಂಡಿತವಾಗಿ ಅವರಲ್ಲಿರುವಂತಹ ಒಂದು ಮನಸ್ತಾಪಗಳೆಲ್ಲ ಹೋಗಿ ಒಂದು ರೀತಿಯ ಸಹೋದರತ್ವ ಭಾವನೆ ಬರುತ್ತೆ. ನಾವೆಲ್ಲರೂ ಒಟ್ಟು ಸೇರಿ ನಾವು ಜನರಿಗೆ ಉಪಯೋಗ ಆಗುವಂತಹ ಕೆಲಸಗಳನ್ನ ಮಾಡಬೇಕು ಅಂತನ್ನುವಂತಹ ಮನಸ್ಥಿತಿ ಬಂದು ಜನರ ಸೇವೆ ಮಾಡ್ಲಿಕ್ಕೆ ಇನ್ನೂ ಕೂಡ ಅನುಕೂಲ ಆಗುತ್ತೆ ಅಂತನ್ನುವಂಥದ್ದು.
ವೀಕ್ಷಕರೇ, ದಾನಿಗಳಾಗಿ ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡಬೇಕು ಅನ್ನೋ ದೃಷ್ಟಿಕೋನನ್ನ ಮುಂದಿಟ್ಕೊಂಡು ಕಾಮ್ಸ್ ಸಂಸ್ಥೆಯ ಅಧ್ಯಕ್ಷರಾಗಿ ದೊಡ್ಡ ಜವಾಬ್ದಾರಿಯನ್ನ ವಹಿಸ್ತಾ ಇದ್ದಾರೆ. ಅವ್ರು ನಮ್ ಜೊತೆಗಿದ್ದಾರೆ. ಸರ್, ಈ ಒಂದು ಕ್ರೀಡಾಕೂಟಕ್ಕೆ ತಾವು ಬಂದಿದ್ದೀರಿ, ಆ ಕಾರ್ಯಕ್ರಮವನ್ನು ಕೂಡ ಭಾರಿ ಉತ್ಸುಕತೆಯಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಎಷ್ಟು ಖುಷಿ ಕೊಡುತ್ತೆ ಸರ್ ಸಮಾಜದಲ್ಲಿ ಇಂತೆಲ್ಲ ಕಾರ್ಯಕ್ರಮ?
ಖುಷಿ ಕೊಡ್ತದೆ. ಅದೇ ನಾ ಹೇಳ್ದಂಗೆ ಪೊಲೀಸ್ ಜಾಬ್ ಅಂದ್ರೆ ಸ್ವಲ್ಪ ಸ್ಟ್ರೆಸ್ಫುಲ್ ಜಾಬ್. ಸೊ ಅವ್ರಿಗೆ ಈ ತರ ಮಾಡಿದ್ರೆ ಸ್ವಲ್ಪ ಇದು ಸ್ಟ್ರೆಸ್ ಬಸ್ಟರ್ ಅಂತ ಹೇಳ್ತೀನಿ. ಸೊ ಅವರಿಗೊಂದು
ಸರ್, ತಾವು ಕೂಡ ಸಮಾಜಕ್ಕೆ ಎಲ್ಲ ಕೊಡುಗೆಗಳನ್ನ ನೀಡ್ತಾ ವಿಶೇಷವಾಗಿ ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಾನೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಷ್ಟು ಖುಷಿ ಆಗುತ್ತೆ?
ಕ್ರೀಡೆಗೆ ಅಂದ್ರೆ ಅದೇ ಫಿಟ್ನೆಸ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಈಗಿನ ಟೈಮಲ್ಲಿ ಎಲ್ಲರೂ ಡೆಸ್ಕ್ ಜಾಬ್ ಅಂದ್ರೆ ಡೆಸ್ಕ್ ಅಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು ಜಾಸ್ತಿ. ಬಟ್ ಕೊಡಗಲ್ಲಿ it's different, state ಅಲ್ಲಿ ಮಾಡ್ತಾರೆ. ಸೊ ಆ ತರ ಫಿಟ್ನೆಸ್ ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ಏನಾದ್ರು ಒಂದು ಎಕ್ಸರ್ಸೈಸ್ ಮಾಡಬೇಕು, ಕ್ರೀಡಾ ಕ್ರೀಡಾದಲ್ಲಿ ಭಾಗವಹಿಸ್ಬೇಕು. ಆ ತರ ಇರೋದ್ರಿಂದ ಕ್ರೀಡೆಗೆ ಉತ್ಸಾಹ ಕೊಡ್ತಾ ಇದೆ.
ಮಹೇಶ್ ಕುಮಾರ್ ಅವರು ವಿರಾಜಪೇಟೆ ಡಿವೈಎಸ್ಪಿ ಸದಾ ಲವಲವಿಕೆಯಿಂದ ಇದ್ದಾರೆ. ಜೊತೆಗೆ ಕ್ರೀಡೆಯಲ್ಲಿ ಒಂದಷ್ಟು ನಮ್ಮ ಆರಕ್ಷಕರು ಕೂಡ ಪಾಲ್ಗೊಳ್ಬೇಕು ಅಂತ ಹೇಳಿ ಕೊಡಗಿನಲ್ಲಿ ಪ್ರಥಮ ಬಾರಿಗೆ ಕೆಸರುಗದ್ದೆ ಕ್ರೀಡಾಕೂಟವನ್ನ ಆಯೋಜಿಸಲಿಕ್ಕೆ ಆಲೋಚನೆ ಮಾಡಿದ್ದಾರೆ. ನಮ್ ಜೊತೆಗಿದ್ದಾರೆ ಡಿವೈಎಸ್ಪಿ ಸರ್. ಎಷ್ಟು ಖುಷಿ ಕಾಣ್ತಿದೆ ಸರ್ ಇವತ್ತು?
ನೀವು ನೋಡ್ತಾ ಇದ್ದೀರಿ, ನಾನು ಖುಷಿ ಕಾಣ್ತಾ ಇರೋದಕ್ಕಿಂತ ಅಲ್ಲಿ ಏನು ಅನುಭವಿಸ್ತಾ ಇದ್ದಾರೆ ಅದು ನೋಡ್ತಾ ಇದ್ದೀವಿ. ನಿಮ್ಗೆಲ್ಲ ಗೊತ್ತಿದೆ, ಪೊಲೀಸರದು ಪ್ರತಿ ಕ್ಷಣ ಕ್ಷಣಕ್ಕೂ ಒತ್ತಡದಲ್ಲಿ ಜೀವ ಕೆಲಸ ಮಾಡುವಂಥದ್ದು. ಆ ಒತ್ತಡದ ಮಧ್ಯದಲ್ಲಿ ಅವ್ರಿಗೇನಾದ್ರೂ ರಿಲ್ಯಾಕ್ಸೇಷನ್ ಆಗಬೇಕು ಅಂದ್ರೆ ಅದು ಕ್ರೀಡೆ, ಸಾಂಸ್ಕೃತಿಕ ಸ್ಪರ್ಧೆಗಳಿಂದ ಮಾತ್ರ ಸಾಧ್ಯ ಅಂತ ಅನ್ಕೊಂಡಿದೀವಿ. ಹಾಗಾಗಿ ಒಂದು ಚಿಕ್ಕ ಒಂದು ಪ್ರಯತ್ನ ಪ್ರಾರಂಭ ಆಗಿದೆ.
ಓಕೆ, ಮತ್ತೆ ಇವತ್ತು ಎಲ್ಲ ವಿರಾಜಪೇಟೆ ಎಲ್ಲ ಭಾಗದಿಂದ ಬಂದಿದ್ದಾರೆ.
ವಿರಾಜಪೇಟೆ ಉಪವಿಭಾಗದಲ್ಲದೆ ಈ ಕೆಲವೇ ಕ್ಷಣಗಳಲ್ಲಿ ಮಡಿಕೇರಿ ತಂಡ ಬರ್ತಾ ಇದೆ, ಮತ್ತೆ ನಮ್ಮ ಡಿ ಆರ್ ತಂಡ ಬರ್ತಾ ಇದೆ. ಅವರೆಲ್ಲರೂ ಭಾಗವಹಿಸೋರಿದ್ದಾರೆ.
ಒಟ್ಟಾಗಿ ಇವತ್ತು ಒಂದಿನ ಬಾರಿ ಹ್ಯಾಪಿಯಿಂದ ಕಳೀತಾ ಇದ್ದಾರೆ.
ಹೌದು, ಕಳಿಬೇಕು ಅನ್ನೋದು. ಯಾಕಂದ್ರೆ ಆ ಒತ್ತಡ ನಿವಾರಣೆ ಮಾಡ್ಬೇಕು ಅವಾಗ ಅವಾಗ. ಜೊತೆಗೆ ಪೊಲೀಸ್ ಕೆಲಸ ಒಂದು ತಂಡದ ಕೆಲಸ, ಒಬ್ಬರೇ ಎಲ್ಲ ಮಾಡ್ಲಿಕ್ಕೆ ಆಗಲ್ಲ. ಇಲ್ಲೂ ಸ್ಪೋರ್ಟ್ಸ್ ಅಲ್ಲಿ ತಂಡ ಬರ್ತದೆ, ಆ ತಂಡದ ಸ್ಫೂರ್ತಿಯನ್ನು ಮತ್ತೊಮ್ಮೆ ಎತ್ತಿಡಬೇಕು ಅನ್ನೋ ಒಂದು ಪ್ರಯತ್ನ ಅಷ್ಟೇ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.